ಎಲ್ಲರಿಗೂ ನಮಸ್ಕಾರ. Geetha Aduge Maneಗೆ ಸ್ವಾಗತ. ಇವತ್ತು ನಾನು ಸಿಕರ್ಣಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮಾವಿನ ಹಣ್ಣು ಅರ್ಧ ಗಂಟೆ ನೀರಲ್ಲಿ ನೆನೆಸಿ ತೊಳೆದನಿ. ಎರಡು ಮಾವಿನ ಹಣ್ಣು ತಗೊಂಡೇನಿ ದೊಡ್ಡದ. ಮಾವಿನ ಹಣ್ಣು ಕಟ್ ಮಾಡಿ ಪಲ್ಪ್ ತಕ್ಕಂತೀನಿ. ಎಲ್ಲ ಈ ರೀತಿ ತಗೊಂತೀನಿ. ಮಾವಿನ ಹಣ್ಣು ಕಟ್ ಮಾಡ್ಕೊಂಡು ಪಲ್ಪ್ ತಗೊಂಡನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಯಂತೀನಿ. ಇದನ್ನು ಸ್ವಲ್ಪ ರುಬ್ತೀನಿ. ಮಿಕ್ಸಿ ಮಾಡಿರೋದನ್ನ ಬಟ್ಲಕ್ಕೆ ಹಾಕ್ಯಂತೀನಿ. ಒಂದು ಅರ್ಧ ಬಟ್ಲು ಸಕ್ಕರೆ ಹಾಕ್ತದೀನಿ. ಸ್ವೀಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ನಾಲ್ಕು ಏಲಕ್ಕಿ ಕುಟ್ಟು ತಗೊಂಡನಿ. ಸ್ವಲ್ಪನೇ ಉಪ್ಪು. ಇವಾಗ ಇದನ್ನ ಕೂಡಿಸ್ತೀನಿ. ಇವಾಗ ನೀಟಾಗಿ ಕೂಡಿಸಿದ್ದೀನಿ. ಸಕ್ಕರೆ ಎಲ್ಲ ಕರಗಿದೆ. ಕಟ್ ಮಾಡಿ ಇಟ್ಕೊಂಡ್ರೆ ಅಂತ ಬಾದಾಮಿ ಹಾಕ್ತದೀನಿ. ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ತೀನಿ. ಶಿಕರ್ಣಿ ರೆಡಿಯಾಗಿದೆ. ಮಹಾರಾಷ್ಟ್ರ ಶೈಲಿಯಲ್ಲಿ ಮಾಡಿದ್ದೀನಿ. ಇದ್ರ ಜೊತೆ ಕಾಂಬಿನೇಷನ್ನು ಪೂರಿ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ನೀವು ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.